ರಾಮನಾಥರು ಗುರುಗಳ ಚಿತ್ರಪಟವನ್ನು ಅನೇಕ ಬಗೆಯ ಹೂಗಳಿಂದ ಅಲಂಕರಿಸಿ ಎರಡು ನಂದಾದೀಪ ಹಚ್ಚಿಟ್ಟು ಫಲಸಮರ್ಪಣೆ ಮಾಡಿ ಮಂಗಳಾರತಿ ಮಾಡಿ ಮಲಗಿದರು. ರಾತ್ರಿ ಸ್ವಪ್ನದಲ್ಲಿ ರಾಯರು ದಂಡಕ ಮಂಡಲಧಾರಿಯಾಗಿ ಬಂದು, ಏನಪ್ಪ ರಾಮನಾಥ, ನಮ್ಮನ್ನು ನಂಬಿ ಯಾರೂ ಕೆಟ್ಟಿಲ್ಲ, ಸಹಸ್ರ ಜನರು ನಮ್ಮನ್ನು ನಂಬಿ ಶುಭವನ್ನು ಪಡೆದಿದ್ದಾರೆ, ನೀನೂ ಸಹ ನನ್ನ ಭಕ್ತರಲ್ಲಿ ಒಬ್ಬ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ದೀನರಾದ ಭಕ್ತರ ಉದ್ಧಾರಕ್ಕಾಗಿ ನಾವು ಮಂತ್ರಾಲಯದಲ್ಲಿ ಸಶರೀರವಾಗಿ ಬೃಂದಾವನದಲ್ಲಿ ಇದ್ದೇವೆ ಮತ್ತು ಭಕ್ತರ ಕರೆದಲ್ಲಿಗೆ ಬರುತ್ತೇವೆ. ನೆನೆಸಿದವರ ಮನದಲ್ಲಿ ಸಹ ನಾವಿದ್ದೇವೆ, ಚಿಂತೆ ಮಾಡಬೇಡ. ನಾಳೆ ವೈದ್ಯರ ಬಳಿ ಮಾತನಾಡಿ ಹೃದಯ ಆಪರೇಷನ್ ಮಾಡಿಸು, ನಾವು ಇದ್ದೇವೆ, ಯಾವ ತೊಂದರೆಯೂ ಆಗುವುದಿಲ್ಲ. ಇನ್ ಇದೊಂದೇ ಆಪರೇಷನ್ ಅಲ್ಲ, ಮುಂದೆ ಹಲವಾರು ಬಾರಿ ನಿನಗೆ ಶಸ್ತ್ರಚಿಕಿತ್ಸೆ ಆದರೂ ಎಲ್ಲ ಸಮಯದಲ್ಲಿ ನಿನಗೆ ರಕ್ಷಣೆ ಮಾಡುತ್ತೇವೆ. ನಿನಗೆ ಮಂಗಳವಾಗಲಿ, ಆಶೀರ್ವಾದ ಮಾಡಿ ಅದೃಶ್ಯರಾದರು. ಮರುದಿನ ರಾಯರನ್ನ ಪೂಜಿಸಿ ವೈದ್ಯರ ಬಳಿಗೆ ಹೋಗುತ್ತಾರೆ. ವೈದ್ಯರು ಬದುಕಿ ಉಳಿಯುವ ಸಾಧ್ಯತೆ ಇಲ್ಲವೆಂದು ಹೇಳಿದಾಗ, ನಮ್ಮ ಗುರುಗಳ ಆಜ್ಞೆ ಆಗಿದೆ, ಅವರು ಹೇಳಿದ್ದಾರೆ ನಾವು ಆಪರೇಷನ್ ಮಾಡಿಸಿದ ಮಾಡಿಸುವುದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ, ನೀವು ಮಾಡಿ ಅಂತ ಡಾಕ್ಟರ್ ಬಳಿ ರಾಮನಾಥ್ ಅವರು ಹೇಳುತ್ತಾರೆ. ಮಾಡಲೇಬೇಕಾಗುತ್ತೆ, ಮಾಡ್ತಾರೆ. ಆಮೇಲೆ ಆ ವೈದ್ಯರಿಗೆ ಆಶ್ಚರ್ಯವಾಗಿ ಬಿಡುತ್ತೆ, ಇದು ಬದುಕು ಉಳಿಯಲಾರದಂತಹ ಮನುಷ್ಯ ಬದುಕಿದ್ದಾನೆ, ಇದು ವೈದ್ಯಕೀಯ ಲೋಕಕ್ಕೆ ಒಂದು ಸವಾಲು ಅಂತ ಡಾಕ್ಟ್ರುಗಳು ತಮ್ಮಲ್ಲೇ ತಮ್ಮಲ್ಲೇ ಮಾತಾಡ್ಕೊಳ್ತಾರೆ. ಹೀಗಿದ್ದಾಗ ಮತ್ತೆ ಹೃದಯ ಕಾಯಿಲೆ ಬರುತ್ತೆ, ಮತ್ತೊಮ್ಮೆ ಶಸ್ತ್ರಚಿಕಿತ್ಸೆ ಆಗುತ್ತೆ. ಹೀಗೆ ಇವರಿಗೆ ಎರಡು ಮೂರು ಬಾರಿ ಶಸ್ತ್ರಚಿಕಿತ್ಸೆ ಆಗುತ್ತೆ, ಅವರಿಗೆ ಯಾವುದೇ ರೀತಿ ತೊಂದರೆನೂ ಆಗೋದಿಲ್ಲ. ಹೀಗೆ ಇದ್ದಾಗ ಎಷ್ಟೇ ಸಲ ಆಪ್ರೇಷನಿಗೆ ಹೋದಾಗೂ ವೈದ್ಯರು ಹೇಳಿರೋದು ಒಂದೇ ಮಾತು, ನೀವು ಬಳುಕುವುದು ನೀವು ಬದುಕುವುದಿಲ್ಲ ಅಂತ. ರಾಯರು ನಾನಿದ್ದೇನೆ, ಏನೂ ಆಗುವುದಿಲ್ಲ ಅಂತ ಸ್ವಪ್ನದಲ್ಲಿ ಅಭಯ ಕೊಡುವುದು. ಹೀಗೆ ರಾಯರ ಅನುಗ್ರಹದಿಂದ ಅವರಿಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ, ಅವರು ತುಂಬ ಚೆನ್ನಾಗಿ ಜೀವನ ಮಾಡಿದರು. ಅದೇ ಸಮಯದಲ್ಲಿ ದ್ವಿತೀಯ ಯುದ್ಧ ಆರಂಭವಾಗುತ್ತೆ. ಅವರ ಸಂಪತ್ತು ಇರುವ ಮಲಾಯ ದೇಶವನ್ನು ಜಪಾನಿಯರು ಆಕ್ರಮಣ ಮಾಡ್ತಾರಂತೆ. ಅಲ್ಲಿಂದ ಬರಬೇಕಾದ ಹಣ ಇವರಿಗೆ ಬರದೇ ಹೋಗುತ್ತಂತೆ. ಬಂಧು ಬಳಗದವರು ಎಲ್ಲರೂ ಇವರಿಗೆ ಬಯಲು ಸ್ಟಾರ್ಟ್ ಮಾಡ್ತಾರಂತೆ. ಯಾವುದೋ ಒಬ್ಬ ಸನ್ಯಾಸಿ ಪೂಜೆ ಮಾಡ್ದ ಪ್ರಭಾವ ಇವತ್ತು ಸಂಪತ್ತು ನಾಶ ಮಾಡಿಕೊಂಡ ಅಂತ ಹೀಯಾಳಿಸಿದ್ರಂತೆ. ಯಾರಿಗೆ ಆದರೂ ಅಷ್ಟೇ ಅಲ್ವಾ, ಬ ತೆಳಕ್ಕೆ ಬಿದ್ದಿದ್ದಾರೆ ಅಂದರೆ ನೂರೆಂಟು ಕಲ್ಲಂತೆ. ಹಾಗೆ ಅವರಿಗೂ ಕೂಡ ಈ ಥರ ಆಗುತ್ತೆ. ಅವರು ಯಾವುದಕ್ಕೂ ಹಿಂಜರಿಲಿಲ್ಲ. ರಾಯರ ಮೇಲಿನ ನಂಬಿಕೆನ ಮೊದಲು ಅವ್ರು ಕಳ್ಕೊಳ್ಳಿಲ್ಲ. ರಾಯರಿದ್ದಾರೆ ಎಂಬ ವಿಶ್ವಾಸ ಅವರಲ್ಲಿ ಅಷ್ಟೆಲ್ಲ ಕಳ್ಕೊಂಡ್ರು ದೃಢವಾಗಿ ಇತ್ತು, ರಾಯರಿದ್ದಾರೆ ಅಂತ.
ನನ್ನ ಹಣೆ ಬರದಲ್ಲಿ ಇತ್ತು, ಕಳೆದುಕೊಂಡೆ, ರಾಯರು ಹೇಗೆ ಹೊಣೆ ಆಗ್ತಾರೆ ಅಂತ ಹೇಳ್ತಿದ್ರಂತೆ. ನಂತರ ಮತ್ತೊಂದಿನ ಶ್ರೀರಾಯರು ಸ್ವಪ್ನದಲ್ಲಿ ಬಂದ್ರಂತೆ. ರಾಮನಾಥ, ಮಂತ್ರಾಲಯಕ್ಕೆ ನಮ್ಮ ದರ್ಶನಕ್ಕೆ ಬರುವುದಿಲ್ಲವೇ ಅಂತ ಕೇಳಿದಾಗ ಪತ್ನಿ ಸಮೇತರಾಗಿ ಹೊರಟು ಅಲ್ಲಿ ಪೀಠದಲ್ಲಿ ಇದ್ದ ಶ್ರೀ ಸುಯಮೀಂದ್ರ ಗುರುಗಳನ್ನು ಕಂಡು ತಮ್ಮ ಅನುಭವವನ್ನು ಹೇಳಿ ತಮಗೆ ಜೀವದಾನ ಮಾಡಿದ ರಾಯರಿಗೆ ಏನಾದರೂ ಸೇವೆ ಮಾಡಬೇಕು, ಅದಕ್ಕೆ ಅಪ್ಪಣೆ ಮಾಡಿ ಎನ್ನಲು ಅವಾಗೆ ಶ್ರೀಗಳು ರಾಯರಿಗೆ ಉತ್ಸವ ಮಾಡಲು ಬೆಳ್ಳಿ ರಥ ಮಾಡಿಸಬೇಕಾಗಿದೆ, ಅದಕ್ಕೆ ತಮ್ಮ ಸೇವೆ ಆಗಲಿ ಎಂದಾಗ ಸಂಪೂರ್ಣ ಸೇವೆಯನ್ನು ಒಪ್ಪಿಕೊಂಡರು. ಮಿಕ್ಕಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನನ್ನ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ರಾಯರ ಅನುಗ್ರಹ ಸಿಗಲಿ. ಧನ್ಯವಾದಗಳು.